ನಕಾರಾತ್ಮಕ ಆಲೋಚನೆ ಅಥವಾ ನೆಗೆಟಿವ್ ಥಾಟ್ಸ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಲಹೆಗಳನ್ನು ಈ ಹಿಂದಿನ ಸಂಚಿಕೆಗಳಲ್ಲಿ ನಾವು ಹಂಚ್ಕೊಂಡಿದ್ದೀವಿ. ಆದರೂ ಈ ಥಾಟ್ಸ್ ನಿಲ್ಲೋದೇ ಇಲ್ವಲ್ಲ. ಧ್ಯಾನ ಮಾಡಬೇಕಾದ್ರೂ ಥಾಟ್ಸ್ ಬರುತ್ತೆ, ಯಾವುದಾದ್ರೂ ಸಲಹೆ ಪ್ರಾಕ್ಟೀಸ್ ಮಾಡಬೇಕಾದ್ರೂ ಥಾಟ್ಸ್ ಬರುತ್ತೆ, ಸುಮ್ಮನೆ ಕೂತಿದ್ರೂ ಥಾಟ್ಸ್ ಬರುತ್ತೆ. ಯಾವುದೋ ಒಂದು ಪ್ರಾಕ್ಟೀಸ್ ಹೇಳ್ಕೊಟ್ಟಿದ್ದೀರಾ, ಅದು ರಿಸಲ್ಟ್ಸ್ ಬರುತ್ತೆ, ಎಷ್ಟೋ ಜನ ಹೇಳಿದ್ದಾರೆ, ಅದನ್ನ ಒಂದು ಸ್ವಲ್ಪ ಹೊತ್ತು ಮಾಡಿಬಿಡೋಣಪ್ಪ ಅಂದರೆ ಆ ಆಲೋಚನೆಗಳು ಎಷ್ಟು ಹಿಂಸೆ ಕೊಡುತ್ತೆ ಅಂದರೆ, ಈ ಆಲೋಚನೆಯ ನಡುವೆ ಏನೋ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಹೋದರೆ ಎಲ್ಲ ರಿವರ್ಸ್ ಆಗಿಬಿಡುತ್ತೇನೋ, ಒಟ್ಟಲ್ಲಿ ಯಾವುದು ಪ್ರಾಕ್ಟೀಸ್ ಮಾಡೋದೇ ಬೇಡ ಬಿಡು ಅಂತ ಅನಿಸ್ಬಿಡುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ಆದ್ದರಿಂದ ಇವತ್ತು ಈ ಥರ ವಿಪರೀತವಾಗಿ ನೆಗೆಟಿವ್ ಥಾಟ್ಸ್ ಒಂಥರ ಟ್ರೈನ್ ಥರ ಓಡ್ತಾನೇ ಇದೆ, ನಿಯಂತ್ರಣಕ್ಕೆ ತೊಗೊಳಕ್ಕೆ ಆಗ್ತಾನೇ ಇಲ್ಲ ಅನ್ನೋರಿಗೆ ಅದ್ಭುತವಾದಂತಹ ಒಂದು ಮೆಥಡ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಸೊ ಇಲ್ಲಿ ಆಲೋಚನೆಗಳನ್ನು ಸ್ಟಾಪ್ ಮಾಡಿಬಿಟ್ಟು ಧ್ಯಾನ ಮಾಡಿ, ಆಲೋಚನೆಗಳನ್ನು ನಿಂತೋದ್ಮೇಲೆ ನೀವು ಧ್ಯಾನ ಮಾಡಿದ್ರಿ ಅಂತ ಅರ್ಥ ಅನ್ನೋದು ತಪ್ಪು ಕಲ್ಪನೆ. ಧ್ಯಾನ ಅಷ್ಟೇ ಅಲ್ಲ, ನೀವು ಯಾವುದೇ ಮೆಥಡ್ನ ಪ್ರಾಕ್ಟೀಸ್ ಮಾಡ್ತಾ ಇರಲಿ, ಮೈಂಡನ್ನು ಟ್ರೈನ್ ಮಾಡಿ ನೆಗೆಟಿವ್ ಥಾಟ್ಸನ್ನು ಕಂಟ್ರೋಲ್ ತರೋಕ್ಕೆ. ಎಲ್ಲ ಥಾಟ್ಸು ನಿಂತು ಹೋದ್ಮೇಲೆ ನಾನು ಅಂದ್ಕೊಂಡಿರೋ ಪಾಸಿಟಿವ್ ಥಾಟ್ಸ್ ಸರಿ ಹೋಗುತ್ತೆ, ಇದು ತಪ್ಪು ಕಲ್ಪನೆ. This is not real. So ಹಾಗಾದರೆ ಆ ಥಾಟ್ಸ್ ನೆಗೆಟಿವ್ ಬಂದಾಗ ಮನಸ್ಸಿಗೆ ಕಿರಿಕಿರಿ ಆಗುತ್ತಲ್ಲ, ಅದು ಅಸಮಾಧಾನಕರನೇ ಇರಬೇಕಾದ್ರೆ ಯಾವುದೋ ಒಂದು ಮೆಥಡ್ ಮಾಡಿರೋ ಖುಷಿನೇ ಸಿಗೋದಿಲ್ವಲ್ಲ ಅನ್ನೋ ಒಂದು ಸಂದಿಗ್ಧ ಪರಿಸ್ಥಿತಿ ಇರುತ್ತೆ. ಈಗ ನಾವು ಒಂದು ಸ್ವಲ್ಪ ಇದ್ರ ಹಿಂದೆ ಇರೋ ಸೈನ್ಸನ್ನು ಅರ್ಥ ಮಾಡ್ಕೊಳ್ಳೋಣ. ಆಗ ಓ ಹಾಗಾದರೆ ನಾನು ಈ ಮೆಥಡ್ ಮೂಲಕ ನೆಗೆಟಿವ್ ಥಾಟ್ಸಿಂದ ಖಂಡಿತ ಹೊರಗಡೆ ಬರ್ಬೋದು ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬರುತ್ತೆ. ಇಲ್ಲಿ ವಿಪರೀತವಾಗಿ ಮಾನಸಿಕವಾಗಿ ನಿಮ್ಗೆ ಏನಾದರೂ ಒತ್ತಡ ಇದ್ದು ಬೇರೆ ರೀತಿಯ ಅನಾರೋಗ್ಯ ಇದ್ದರೆ ಇದನ್ನು ನೀವು ಖಂಡಿತ ಪ್ರಾಕ್ಟೀಸ್ ಮಾಡ್ಬೋದು, ಏನೋ ಬೇರೆ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ವಿಪರೀತವಾಗಿದ್ದರೆ ನೀವು ಯಾರಾದರೂ ಒಂದು ಥೆರಪಿಸ್ಟೋ ಅಥವಾ ಸೂಕ್ತರ ಸಲಹೆ ತಗೊಳ್ಳೋದು ಖಂಡಿತವಾಗಿಯೂ ಮುಖ್ಯ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಈಗ ಯಾವುದೋ ಒಂದು ಥಾಟ್ ಬಂತು, ಅದು ನಿಮ್ಮ ಮನಸ್ಸಿಗೆ ಕಿರಿಕಿರಿ ಕೊಡ್ತಾ ಇದೆ. ಈ ಥಾಟ್ ಯಾವುದೋ ಒಂದಷ್ಟು ಫೀಲಿಂಗ್ಸ್ ಮತ್ತು ಇಮೋಷನ್ಸಿಂದ ಇನ್ಫ್ಲುಯೆನ್ಸ್ ಆಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಯಾವುದೋ ಒಂದಷ್ಟು ನಂಬಿಕೆ ಮತ್ತು ಭಾವನೆಗಳಿಂದ ಈ ರೀತಿ ಆಲೋಚನೆಗೆ ಪ್ರಚೋದನೆ ಸಿಗ್ತಾ ಇರುತ್ತೆ. ಹಾಗೆ ಪ್ರಚೋದನೆ ಸಿಕ್ಕಿ ಸಿಕ್ಕಿ ಮತ್ತೆ ಮತ್ತೆ ಅದಾಗಿ ಆಗಿ ಬ್ರೈನಲ್ಲಿ ಕೆಲವೊಂದು ಕೆಮಿಕಲ್ ಇಂಬ್ಯಾಲೆನ್ಸಸ್ ಆದಮೇಲೆ ನಿಮಗೆ ಆ ಭಾವನೆ ಬರುತ್ತೋ ಇಲ್ವೋ, ಈ ಪ್ರಚೋದನೆಯಿಂದ ನಕಾರಾತ್ಮಕ ಆಲೋಚನೆಗಳು ಸಾಲಾಗಿ ಬರ್ತಾನೆ ಹೋಗುತ್ತೆ. ಇಲ್ಲಿ ನಿಯಂತ್ರಣ ತಗೊಳ್ಬೇಕು ಅಂದರೆ ಮೂಲ ಏನು ಮತ್ತು ಅಲ್ಲಿಂದ ಶುರು ಮಾಡಿದ್ರೆ ತುಂಬ ಈಸಿಯಾಗಿ ನಿಮಗೆ ಕಂಟ್ರೋಲ್ ಸಿಗುತ್ತೆ. ಇಲ್ಲ ಅಂದರೆ ಖಂಡಿತ ನಿಮ್ಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅಕಸ್ಮಾತ್ ನೀವು ನೆಗೆಟಿವ್ ಥಾಟಿಂದ ಸಫರ್ ಆಗ್ತಿದ್ರೆ ಈ ಥಾಟ್ ನಿಲ್ಲಿಸ್ತೀನಿ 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 ಇಂದಷ್ಟು ಜಾಸ್ತಿ ಆಗ್ತಾ ಇರುತ್ತೆ. ಅಥವಾ ಈಗ ಧ್ಯಾನ ಮಾಡ್ಬಿಡೋಣ, ಥಾಟೆಲ್ಲ ನಿಲ್ಲಿಸ್ಬಿಡೋಣ ಅಂದರೆ ಅದು ಸಾಧ್ಯನೇ ಆಗೋದೇ ಇಲ್ಲ.
ಆದ್ದರಿಂದ ಇದರ ಹಿಂದೆ ಇರೋ ಮೂಲ ಏನು? ಒಂದಷ್ಟು ಭಾವನೆಗಳು ಮತ್ತು ಕಲ್ಪನೆ. ಅದನ್ನು ನಾವಿವತ್ತು ಉಪಯೋಗಿಸ್ಕೊಳ್ಳೋಣ. ನಾನು ನಿಮಗೆ 10 ಈ ಥರದ ಸೂತ್ರಗಳನ್ನು ಹೇಳ್ತೀನಿ. ಇದರಲ್ಲಿ ಎಲ್ಲವನ್ನೂ ಖಂಡಿತ ಮಾಡ್ಬೋದು. ಒಂದಾಗೊಂದು ನೀವು ಒಂದಾದ್ಮೇಲೆ ಒಂದು ಫಾಲೋ ಮಾಡ್ತಾ ಹೋಗಬಹುದು. ಸೊ ಇಲ್ಲಿ ನೀವು ನಿಮಗೋಸ್ಕರ ನೀವು ಒಂದೆರಡು ನಿಮಿಷ ಟೈಮ್ ಕೊಟ್ಕೊಂಡು ಒಂದಷ್ಟು ವಿವಿಡ್ ವಿಜುವಲೈಸೇಷನ್ಸ್, ಅಂದರೆ ಸ್ಪಷ್ಟವಾದ ನಿರ್ದಿಷ್ಟವಾದ ಭಾವನೆಗಳ ಕಲ್ಪನೆಯನ್ನು ಮಾಡ್ಕೊಳ್ಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನೆಗೆಟಿವ್ ಆಲೋಚನೆ ಜಸ್ಟ್ ಅ ಥಾಟ್, ಅದೊಂದು ಆಲೋಚನೆ ಅಷ್ಟೇ. ಬಟ್ ನಿಮ್ಮ ಭಾವನೆ, ನಿಮ್ಮ ಕಲ್ಪನೆ, ಆ ಒಂದು ಆಳವಾದ ಸಂಭ್ರಮ ಭಾವನೆ ಜೊತೆ ಬರೋದು, ಅದಕ್ಕೆ ತುಂಬ ಹೆಚ್ಚು ಎನರ್ಜಿ ಇರುತ್ತೆ. ಅಂದರೆ ಇವೆರಡರಲ್ಲಿ ಯಾವ್ದು ಹೆಚ್ಚು ಇನ್ಫ್ಲುಯೆನ್ಸ್ ಮಾಡುತ್ತೆ? ಆ ಒಂದು ಭಾವನೆ ಹೆಚ್ಚು ಇನ್ಫ್ಲುಯೆನ್ಸ್ ಮಾಡುತ್ತೆ. ಅಥವಾ ನಿಮಗೆ ಕಲ್ಪನೆ ಸ್ಪಷ್ಟವಾಗಿ ಬರ್ತಾ ಇದ್ರೆ ಅದು ಹೆಚ್ಚು ಇನ್ಫ್ಲುಯೆನ್ಸ್ ಮಾಡುತ್ತೆ. ಇಲ್ಲಿ ಕಲ್ಪನೆ ಸ್ಪಷ್ಟವಾಗಿ ಬರಲೇಬೇಕು ಅಂತಿಲ್ಲ, ಆ ನಿರ್ದಿಷ್ಟವಾದ ಭಾವನೆಯನ್ನು ಅನುಭವಿಸೋದು ಮುಖ್ಯ ಆಗುತ್ತೆ. ಇದು ಅದ್ಭುತವಾದಂತಹ ಪರಿಣಾಮಕಾರಿ ಸೂತ್ರ ಅಂತ ಹೇಳ್ಬೋದು ನೆಗೆಟಿವ್ ಥಾಟ್ಸ್ನ ಹ್ಯಾಂಡಲ್ ಮಾಡೋಕೆ. ಸೊ ನೀವು ಒಂದೊಂದು ಉದಾಹರಣೆ ಕೊಡ್ತಾ ಹೋಗ್ತೀನಿ. ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ನೀವು ಆರಾಮಾಗಿ ಕೂತ್ಕೊಂಡು ಧನ್ಯತಾ ಭಾವನೆಯನ್ನು ಫೀಲ್ ಮಾಡ್ಕೊಳ್ಬೇಕು. ಹೇಗೆ ಫೀಲ್ ಮಾಡೋದು? ನೀವು ಕಲ್ಪನೆ ಮಾಡ್ಕೊಳ್ಳಿ, ನನಗೆ ಇರೋ ಮನೆ ಬಗ್ಗೆ ನಾನು ತುಂಬ ಕೃತಜ್ಞತೆಯಿಂದ ಇದ್ದೀನಿ, I am very thankful for the food I eat, ಅಥವಾ ನಾನು ತುಂಬ ಧನ್ಯತಾ ಮನೋಭಾವನೆಯಲ್ಲಿದ್ದೀನಿ, ಒಳ್ಳೆಯ ಸಂಬಂಧಗಳು ನನ್ನ ಸುತ್ತ ಇದೆ, ಅಥವಾ ನಂಗೆ ಓಡಾಡೋಕೆ ಒಂದು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಇದೆ, ತುಂಬ ಜನಕ್ಕೆ ಅದೇ ಇರೋದಿಲ್ಲ, ಕುಡಿಯೋಕೆ ನೀರಿದೆಯಲ್ಲಪ್ಪ ಈ ಬೇಸಿಗೆ ಸಮಯದಲ್ಲಿ, ಅದಕ್ಕೆ ನಾನು ಎಷ್ಟು ಪ್ರಕೃತಿಗೆ ಧನ್ಯವಾದ ಹೇಳಿದ್ರೂ ಸಾಕಾಗಲ್ಲ. ಈ ಥರ ನೀವು ಆ ಫೀಲಿಂಗ್ನ ಜನ್ರೇಟ್ ಮಾಡ್ತಾ ಇದ್ದ ಹಾಗೆ ಸೈನ್ಸ್ ಹೇಳುತ್ತೆ, ಆಲ್ರೆಡಿ ನೀವು ಆ ಫೀಲಿಂಗ್ ಮಾಡಿದ ತಕ್ಷಣ ಬ್ರೈನಲ್ಲಿ ಬೇಕಾಗುವಂಥ ಸಕಾರಾತ್ಮಕ ಬದಲಾವಣೆಗಳಾಗತ್ತೆ, ಹೃದಯದಲ್ಲಿ ಆಗೋಕ್ಕೆ ಶುರುವಾಗತ್ತೆ, ಇಡೀ ದೇಹದ ಅಣು ಅಣುವಲ್ಲೂ ಬದಲಾವಣೆ ಆಗುತ್ತೆ. ಇನ್ನು ಈ ಸಮಯದಲ್ಲೂ ನೆಗೆಟಿವ್ ಥಾಟ್ಸ್ ಬಂದರೆ ಓಕೆನಾ? ಖಂಡಿತ ಓಕೆ. ಬಟ್ ಯಾವುದಕ್ಕೆ ಹೆಚ್ಚು ಪವರ್ ಇರುತ್ತೆ? ಎಸ್, you are correct, ನಿಮ್ಮ ಭಾವನೆ ಮತ್ತು ಕಲ್ಪನೆಗೆ ಹೆಚ್ಚು ಪವರ್ ಇರುತ್ತೆ. ಸೊ ಯಾವಾಗ ನೀವು ಮೆದುಳಿಗೆ ಈ ಥರ ಒಂಥರ ಜಿಮ್ ಥರ ನಾವು ಮಸಲ್ಸ್ಗೆ ಜಿಮ್ ಮಾಡಿ ಮಾಡಿ ಸ್ಟ್ರಾಂಗ್ ಮಾಡ್ಕೊಳ್ತೀವೋ, ಆ ಥರ ಈ ಗುಡ್ ಫೀಲಿಂಗ್ಸ್ ಜೊತೆ ನೀವು ಸ್ಟ್ರಾಂಗ್ ಆಗ್ತಾ ಹೋಗ್ತಿರೋ, ಯಾವುದೋ ಒಂದು ನಿರ್ದಿಷ್ಟವಾದ ನಕಾರಾತ್ಮಕ ಆಲೋಚನೆ ಫಸ್ಟ್ ಆಫ್ ಆಲ್ ಪವರ್ಲೆಸ್ ಆಗತ್ತೆ. ಮತ್ತು ಮುಂದೆ ಆ ಥರದ್ದು ಯಾವುದೋ ನಿಮಗೆ ಎಕ್ಸೈಟ್ಮೆಂಟ್ ಆಗದೆ ಇರುವಂಥ, ಒಳ್ಳೆಯದನ್ನು ಮಾಡದೇ ಇರುವಂಥ ಆಲೋಚನೆಗಳನ್ನು ಮಾಡೋದು ಬೇಡ ಅಂತ ತಾನಾಗೆ ಮನಸ್ಸು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಡ್ರಾಪ್ ಮಾಡುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಬೇಕು ನೆಗೆಟಿವ್ ಥಾಟ್ಸಿಂದ ಸಫರ್ ಆಗ್ತಾ ಇದ್ರೆ. ಇನ್ನು ಈ ಥರದ್ದು ಇನ್ಯಾವ್ದು ಯಾವ್ದು ಮಾಡ್ಬೋದಪ್ಪ? ನೆಕ್ಸ್ಟು ನೀವು ಫೀಲ್ ಮಾಡ್ಬೋದು, ಕಲ್ಪನೆ ಮಾಡ್ಕೊಳ್ಬೋದು. ಇದಕ್ಕೆ ನಾವು ಇಂಗ್ಲೀಷಲ್ಲಿ make it or fake it ಅಂತೀವಿ. ಅಂದರೆ ನಿಜವಾಗ್ಲೂ ಮಾಡ್ಕೊಳ್ಳಿ, ನಿಜವಾಗ್ಲೂ ಖುಷಿ ಪಡಿ ಯಾವುದಾದ್ರೂ ಬಗ್ಗೆ, ಅಥವಾ ಖುಷಿಯಾಗಿದ್ದೀನಿ ಖುಷಿಯಾಗಿದ್ದೀನಿ ಅಂತ ಅಂದ್ಕೊಳ್ಳಿ. ಇವೆರಡು ಡಿಫ್ರೆನ್ಸೇ ಗೊತ್ತಾಗಲ್ಲ ಮೆದುಳಿಗೆ. ಅದ್ರ ಬಗ್ಗೆ ಇನ್ನೊಮ್ಮೆ ಹೇಳ್ತೀನಿ ನಾನು ನಿಮಗೆ ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ಇನ್ನೊಂದು ವೀಡಿಯೋಲಿ.
ಹ್ಯಾಪಿಯಾಗಿದ್ದೀನಿ, ನಾನು ಹ್ಯಾಪಿಯಾಗಿದ್ದೀನಿ. ಬೇಕಾದ್ರೂ ಉದಾಹರಣೆಗಳನ್ನು ತಗೊಳ್ಳಿ. ಮೊನ್ನೆ ನಾನು ಐಸ್ ಕ್ರೀಮ್ ತಿಂದಾಗ ಹ್ಯಾಪಿಯಾಗಿದ್ನಲ್ಲ, ಆ ಹ್ಯಾಪಿನೆಸ್ ನಂಗೆ ಈಗ ಫೀಲ್ ಆಗ್ತಾ ಇದೆ. ಮೊನ್ನೆ ಊರಿಗೆ ಹೋದಾಗ ತಣ್ಣಾಗಿ ಗಾಳಿ ಬೀಸ್ತಾ ಇತ್ತಲ್ಲ, ಬೆಟ್ಟದ ಮೇಲೆ ಕೂತಿದ್ದೆ, ಎಷ್ಟು ಚೆನ್ನಾಗಿತ್ತು, ಆ ಹ್ಯಾಪಿನೆಸ್ ನಾನೀಗ ಫೀಲ್ ಮಾಡ್ತಾ ಇದ್ದೀನಿ. ನನ್ನ ಮಗು ಹುಟ್ಟಿದಾಗ ನಾನು ಎಷ್ಟು ಖುಷಿಯಾಗಿದ್ದೆ, ಆ ನಗು ನಾನು ಮತ್ತೆ ನೆನೆಸ್ಕೊಂಡು ಹ್ಯಾಪಿಯಾಗಿದ್ದೀನಿ. ಈ ಥರ ನಿರ್ದಿಷ್ಟವಾದ ಸಂತೋಷವಾದ ಕೆಲವು ಕ್ಷಣಗಳು, ನಾವು ಎಷ್ಟೇ ಕಷ್ಟದಲ್ಲಿದ್ರೂ ಈ ಥರದ ಅದ್ಭುತವಾದ ಕ್ಷಣಗಳನ್ನು ಪ್ರಕೃತಿ ನಮಗೆ ಕೊಟ್ಟೇ ಇರುತ್ತೆ ಯಾವುದಾದ್ರೂ ಒಂದು ರೀತಿಯಲ್ಲಿ, ಖಂಡಿತ ಅಲ್ವಾ? ಸೊ ಆ ಒಂದು ಕ್ಷಣವನ್ನು ಮತ್ತೆ ಕಲ್ಪನೆ ಮಾಡ್ಕೊಂಡು ಮಾಡೋದು. ಈಗ ನಾನು ಬೇಗ ಬೇಗ ಒಂದಷ್ಟು ಪಾಯಿಂಟ್ಸ್ಗಳನ್ನು ಹೇಳ್ತೀನಿ. ಈ ಅಷ್ಟು ಇಮೋಷನ್ಸ್ನ ನೀವು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಬಹುದು. ಯಶಸ್ವಿ ಆದಂತಹ ಯಾವುದಾದ್ರೂ ಒಂದು ಭಾವನೆ ಅಂದರೆ, ನಾನು ಸಕ್ಸಸ್ಫುಲ್ ಆದೆ, ನಾನು ಆ ಗೋಲ್ನ ಅಚೀವ್ ಮಾಡಿದೆ, ನಾನು ಈ ಕೆಲಸ ತೊಗೊಂಡೆ, ಈ ಟಾರ್ಗೆಟ್ ಕಂಪ್ಲೀಟ್ ಮಾಡಿದೆ, ವಾವ್ ಎಷ್ಟು ಒಳ್ಳೆ ಥ್ರಿಲ್ ಇತ್ತಲ್ಲ ನನಗೆ, ಎಷ್ಟು ಒಳ್ಳೆ ಖುಷಿ ಆಯ್ತಲ್ಲ ಆ ಯಶಸ್ಸಿಂದು ಅಂತ ಆ ಯಶಸ್ಸಿನ ಭಾವನೆಯನ್ನು ಕಲ್ಪಿಸ್ಕೊಳ್ಳೋದು. ಇನ್ನು ಶರಣಾಗತಿ, ಸರೆಂಡರ್ ಅಂತ ಹೇಳ್ತೀವಿ. ಸೊ ಸಂಪೂರ್ಣವಾಗಿ ಒಂದು ಸಿಚುವೇಶನಲ್ಲಿ ನಾವು ಪ್ರಕೃತಿಗೋ ಅಥವಾ ದೇವ್ರಿಗೋ ಶರಣಾಗ್ತೀವಿ ಅಲ್ವಾ? ಅಥವಾ ಮಗುವಿನ ಮುಗ್ಧವಂತ ಆಟ ಆಡುವಾಗ ನಾವು ಹೇಗೆ ಅದಕ್ಕೆ ಕಂಪ್ಲೀಟ್ ಅಮ್ಮ ಹೀಗೆ ಮಾಡು, ಅಪ್ಪ ಹೀಗೆ ಮಾಡು ಅಂದರೆ ವಿ ಸರೆಂಡರ್, ಆ ಥರನೂ ಬೇಕಾದ್ರೆ ಎಕ್ಸಾಂಪಲ್ ತೊಗೋಬೋದು. ಬಟ್ ಸ್ವಲ್ಪ ಸ್ಪಿರಿಚುವಲ್ ಆಗಿ ಕೂಡ ಪ್ರಕೃತಿಗೆ, ದೇವರಿಗೆ ನಾವು ಶರಣಾಗ್ತಾ ಇದ್ದೀವಿ ಅಂತಲೂ ನಾವು ತಗೊಳ್ಬಹುದು. ಇನ್ನು ಪ್ರೀತಿಗಿಂತ ನಾನು ಸುಮಾರು ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಯಾಕಂದರೆ ನಮ್ಮ ಥೆರಪಿ ಕ್ಲೈಂಟ್ಸ್ಗಳಲ್ಲಿ ನಾವು ಇದನ್ನು ನೋಡ್ತೀವಿ. ನೀವು ಯಾವುದೇ ದೇಶಕ್ಕೆ ಹೋಗಿ love ಯೂಸ್ ಮಾಡಿಕೊಂಡು ಮಾಡೋ ಟ್ರೀಟ್ಮೆಂಟು ಇದ್ದೇ ಇರುತ್ತೆ, because that is a divine medicine. ಅದರಿಂದ ಪ್ರೀತಿ ಅನುಭವಕ್ಕೆ ಬಂದಿದ್ದು ಅಥವಾ ಪ್ರೀತಿ ಕೊಟ್ಟಿದ್ದು, ಇವೆರಡರಲ್ಲಿ ಯಾವುದಾದ್ರೂ ನಿರ್ದಿಷ್ಟವಾದ ಅನುಭವವನ್ನು ನೀವು ಮನಸ್ಸಿನಲ್ಲಿ ಮೂಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬಹುದು. ಇನ್ನು ಅತ್ಯಂತ ಶಾಂತಯುತವಾದಂತಹ ಅನುಭವವನ್ನು, ಶಾಂತವಾಗಿ ಯಾವಾಗಿದ್ರಿ ನೀವು, ಯಾವುದೋ ದೇವಸ್ಥಾನಕ್ಕೆ ಹೋದಾಗ ಅಥವಾ ಯಾವುದೋ ಪೂಜೆ ಆದಮೇಲೆ ಅಥವಾ ಧ್ಯಾನ ಆದಮೇಲೆ ಅಥವಾ ಯಾರೋ ಏನೋ ಕೆಲವೊಂದು ಪ್ರವಚನ ಕೊಟ್ಟರು ಅದು ಕೇಳಿಸ್ಕೊಂಡ್ಮೇಲೆ ಅಥವಾ ಯಾವುದೋ ಒಂದು ಒಳ್ಳೆ ಸಂಗೀತ ಕೇಳಿದ್ಮೇಲೆ ಅದನ್ನು ರೀಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಎಕ್ಸಾಂಪಲ್ಸ್ ಕೊಡೋಕೆ ಇಷ್ಟ ಇಲ್ಲ, ಹಾಗೆ ಆ ಫೀಲಿಂಗ್ ನಿಮಗೆ ಬರುತ್ತೆ ಮೈಂಡಲ್ಲಿ ಅಂದರೆ there is nothing better than that, ಆ ಥರನೇ ಮಾಡಬಹುದು. ಇನ್ನು ಕಂಪ್ಯಾಷನ್, ಕರುಣೆ ಅಂತ ಹೇಳ್ತೀವಿ, ಮಮತೆ ಅಂತ ಹೇಳ್ತೀವಿ. ಸೊ ಆ ಕಂಪ್ಯಾಷನೇಟ್ ಎನರ್ಜಿ ಭೂಮಿ ತಾಯಿ ನಮಗೆ ಕೊಡ್ತಾ ಇರೋದು ಪ್ಯೂರ್ ಕಂಪ್ಯಾಷನ್, ಅದನ್ನು ಫೀಲ್ ಮಾಡಿ ಅಥವಾ ಅದನ್ನು ಕೊಡಿ. ಇನ್ನು ಸಂತೃಪ್ತ ಮನೋಭಾವನೆಯನ್ನು ನೀವು ಅನುಭವಿಸಬಹುದು. ಸಂತೃಪ್ತ ಮನೋಭಾವನೆ ನಮಗೆ ಸುಮಾರು ವಿಷಯಗಳಲ್ಲಿ ಇರೋಲ್ಲ, ಬಟ್ ಸುಮಾರು ವಿಷಯದಲ್ಲಿ ಇರುತ್ತೆ. ಏ ತೃಪ್ತಿ ಆಯ್ತಪ್ಪ, ಹೊಟ್ಟೆ ತುಂಬ ಅವತ್ತು ಊಟ ಮಾಡಿದ್ದೆ, ತೃಪ್ತಿ ಆಯಿತು, ದೇವರ ದರ್ಶನ ತುಂಬ ಚೆನ್ನಾಗಾಯಿತು ಅಂತ, ಆ ಥರ ಸಂತೃಪ್ತ ಮನೋಭಾವನೆ ನಮಗೆ ಬಂದಿರುತ್ತೆ ಚಿಕ್ಕ ಚಿಕ್ಕ ವಿಷಯದಲ್ಲಿ. ಅದನ್ನು ಎಂಜಾಯ್ ಮಾಡಿ. ಎಕ್ಸೈಟ್ಮೆಂಟ್, ವಾವ್ ಇದೆಷ್ಟು ಸೂಪರ್ ಆಗಿದೆ, ಎಷ್ಟು ಚೆನ್ನಾಗಿತ್ತು ಇದು, ಎಷ್ಟು ಚೆನ್ನಾಗಿತ್ತು ಆ ಟ್ರಿಪ್ಪು, ಆ ಎಕ್ಸೈಟ್ಮೆಂಟ್ ಬರುತ್ತಲ್ಲ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಆತ್ಮವಿಶ್ವಾಸ, ತುಂಬ ಆತ್ಮವಿಶ್ವಾಸದಿಂದ ನೀವು ಕೊಟ್ಟ ಯಾವುದೋ ಒಂದು ಸ್ಪೀಚ್, ಅದು ಚಿಕ್ಕ ವಯಸ್ಸಲ್ಲಿದ್ದರೂ ಇರಬಹುದು, ಆತ್ಮವಿಶ್ವಾಸದಿಂದ ಮಾಡಿದಂತಹ ಯಾವುದೋ ಒಂದು ದೊಡ್ಡ ಪ್ರಾಬ್ಲಮ್ನ ಸಾಲ್ವ್ ಮಾಡಿದಂತಹ ಅನುಭವ, ಈ ಥರ ಆ ಫೀಲಿಂಗ್ಸಲ್ಲಿ ಎಲ್ಲನೂ ಒಂದೇ ದಿನ ಮಾಡಬೇಡಿ, ಒಂದೊಂದು ಎರಡೆರಡು ದಿನನೋ ಒಂದೊಂದು ದಿನನೋ ಒಂದೊಂದು ತೊಗೊಂಡು ಮಾಡ್ತಾಯಿದ್ರೆ ಆ ಒಂದು ಸಕಾರಾತ್ಮಕತೆ ನಿಮ್ಮಲ್ಲಿ ಸಹಜವಾಗಿ ಡೆವಲಪ್ ಆಗತ್ತೆ.
ಯಾವಾಗ ಈ ಒಂದು ಮನಸ್ಸಿನ ಸ್ಥಿತಿಯನ್ನು ಫಲವತ್ತಾಗಿ ಮಾಡ್ತಿರೋ ಆಗ ಎಲ್ಲಿದೆ ಜಾಗ ಬೇಡದೇ ಇರೋದಕ್ಕೆ? ಸೊ ನೆಗೆಟಿವ್ ಥಾಟ್ಸನ್ನು ತುಂಬ ರೀತಿಯಲ್ಲಿ ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡಬಹುದು. ಅನ್ಕೋಬೇಡಿ ನಂಗೆ ಆಗೋದೇ ಇಲ್ಲ, ಆಗೋಯ್ತು, ಮುಗ್ದೋಯ್ತು ನನ್ನ ಲೈಫ್, ಅಯ್ಯೋ ನನ್ನ ಮೈಂಡೇ ಸರಿ ಇಲ್ಲ, ಇನ್ನೇನು ಮಾಡ್ತೀನಿ ಅಂತ. ಬಟ್ ಟೈಮ್ ಕೊಡಬೇಕು. ಯಾಕಂದರೆ ಪ್ರಾಬ್ಲಮ್ ಇದೆ ಅಂದಮೇಲೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನೀವೇ ಅದಕ್ಕೆ ಸಮಯ ಕೊಡಬೇಕು. ಸಮಯ ಕೊಡಲ್ಲ, ಬಟ್ ಹೊಟ್ಟೋಗ್ಬೇಕು, ಹೊಟ್ಟೋಗ್ತಾ ಇಲ್ಲ ಅಂತ ದುಃಖ ಪಟ್ಟರೆ ಅದು ವರ್ಕ್ ಆಗಲ್ಲ. ಓಕೆ, ನೆಕ್ಸ್ಟ್ ಟೈಮ್ ಇನ್ನೊಂದು ಸೂಕ್ತವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.